Hi hello friends, welcome back to my channel. Friends ನೋಡಿರಿ, ಇವತ್ತಿನ ನಮ್ಮ ರೆಸಿಪಿ ಯಾವುದಂದ್ರೆ ಗಣೇಶನಿಗೆ ಪ್ರಿಯವಾದ ಖಾದ್ಯ ಮೋದಕ. ಮೋದಕನ ಯಾವ ರೀತಿ ಮಾಡೋದು ಅಂಥೇಳಿ ನಾವು ಈ ವಿಡಿಯೋ ಒಳಗೆ ನೋಡೋಣ ಬರ್ರಿ. ಇದು ಹವೆಯಲ್ಲಿ ನೀರಿಂದ ಮಾಡಿರೋ ಮೋದಕ ಅಲ್ಲ, ಕರಿದ ಮೋದಕ. ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಇಡ್ಬೋದು. ಗಣೇಶನ ಪ್ರಸಾದಕ್ಕೂ ಮತ್ತು ತಿನ್ನಲಿಕ್ಕೂ ಕೂಡ ತುಂಬ ಅಂದ್ರೆ ತುಂಬ ರುಚಿ ಇರ್ತೈತಿ ಇದು ಮೋದಕ. ಮೋದಕನ ಯಾವ ರೀತಿ ಮಾಡೋದು ಅಂಥೇಳಿ ಈ ವಿಡಿಯೋ ಒಳಗೆ ಕಂಪ್ಲೀಟಾಗಿ ಡೀಟೇಲಾಗಿ ನೋಡೋಣ ಬರ್ರಿ. ಇಲ್ಲಿ ನಾನು ಒಂದು ತೆಂಗಿನಕಾಯಿ ತೊಗೊಂಡಿದ್ನಿ. ಒಂದು ತೆಂಗಿನಕಾಯಿಗೆ ಇಷ್ಟು ತೆಂಗಿನ ಹೋಳನ್ನು ಹೋಳಿಟ್ಕೊಂಡಿನಿ. ಇದನ್ನ ಈಗ ಒಂದು ಮಿಕ್ಸಿ ಜಾರಿಗೆ ಹಾಕೊಳತ್ತೀನಿ. ಮಿಕ್ಸಿ ಜಾರಿಗೆ ಹಾಕೊಂಡು ಸ್ವಲ್ಪ ಸಣ್ಣಗೆ ಈ ರೀತಿ ಪೇಸ್ಟ್ ಥರ ಮಾಡ್ಕೋಬೇಕು. ಅದಾದ್ಮ್ಯಾಗ ಒಂದು ಕಡಾಯಿ ಇಟ್ಕೊಂಡಿನಿ.
ಕಡಾಯಿ ಹೀಟ್ ಆದ್ಮ್ಯಾಗ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕೋರಿ. ನೀವು ಕ್ವಾಂಟಿಟಿ ನೋಡಿ ಬೆಲ್ಲ ಹಾಕೋಬೇಕು. ನಾ ಇಲ್ಲಿ ಸ್ವಲ್ಪ ತೊಗೊಂಡಿನಿ. ಒಂದು ಕಾಯಿಗೆ ಬೆಲ್ಲ ಏನು ಭಾಳ ಹತ್ತಂಗಿಲ್ಲ, ಕಡಿಮೆನೇ ಹತ್ತೈತಿ. ಜಾಸ್ತಿ ಸ್ವೀಟ್ ಆದ್ರೂ ಯಾರು ತಿನ್ನಂಗಿಲ್ಲ. ಬೆಲ್ಲ ಸ್ವಲ್ಪ ಕಾದ್ಮ್ಯಾಗ ಈ ರೀತಿ ನಾವು ಉಂಡೆ ಕಟ್ಟಕ್ಕೆ ಯಾವ ರೀತಿ ಆನ್ ಮಾಡ್ಕೋತೀವಿ ನೋಡ್ರಿ, ಅಂದ್ರೆ ಪಾಕ ಹಿಡಿದಿರ್ತಾರೆ ನೋಡ್ರಿ, ಹಂಗೆ ಸ್ವಲ್ಪ ನೀರು ಹಾಕೊಂಡು ಈ ರೀತಿ ಬೆಲ್ಲ ಕರಗಿಸ್ಕೋಬೇಕು. ಡೈರೆಕ್ಟ್ ಹಂಗೆ ಕೊಬ್ಬರಿ ಹಾಕೊಂಡ್ರೆ ಅದು ಸರಿ ಆಗಂಗಿಲ್ಲ ಮತ್ತು ಬೆಲ್ಲನೂ ಜಲ್ದಿ ಕರಗಂಗಿಲ್ಲ. ಸೊ ಅದಕ್ಕೋಸ್ಕರ ಈ ರೀತಿ ಮಾಡಿ ಫಸ್ಟನ್ನು ನಾವು ಈ ರೀತಿ ಎಲ್ಲನ ಹಿಂಗೆ ಕರಗಿಸ್ಕೋಬೇಕು ನೋಡ್ರಿ.
ಕಲ್ತಾರ ಯಾರು.
ಇದು ನೀಟಂಗಿ ಕರಗಿ ಈ ರೀತಿ ಬಬಲ್ಸ್ ಎಲ್ಲ ಬಂದ್ಮ್ಯಾಗ ಈ ರೀತಿ ಕೊಬ್ಬರಿ ಹಾಕ್ಕೊಂಡು ನೀಟಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಾನು ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡೀನಿ, ಇನ್ನೊಂದು ಸ್ವಲ್ಪ ಇಟ್ಟೀನಿ. ಈಗ ನೋಡ್ರಿ ಕಂಪ್ಲೀಟಾಗಿ ಎಷ್ಟು ಕೊಬ್ಬರಿ ಇತ್ತಲ್ಲ ಅಷ್ಟು ಕೊಬ್ಬರಿನೂ ಈ ಕಡಾಯಿ ಒಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ. ಇದು ನೋಡ್ರಿ ಆಗ ಗಟ್ಟಿ ಆಗ್ತಾನೆ ಬರಾಕ್ತೈತಿ. ಇದನ್ನು ಸ್ವಲ್ಪ ಲೋ ಫ್ಲೇಮ್ನಾಗ ಇಟ್ಟು ಒಂದು 5 ನಿಮಿಷ ಈ ರೀತಿ ತಿರುಗಾಡ್ಕೋಬೇಕು. ಯಾಕಂದ್ರೆ ಅದು ನೀಟಂಗಿ ಕೊಬ್ಬರಿ ಎಲ್ಲ ಹಿಡ್ಕೋಬೇಕು. ಸೊ ಅದ್ರ ಸಲುವಾಗಿ ಇದು ಈ ರೀತಿ ಒಂದು 5ರಿಂದ 10 ನಿಮಿಷ ತಿರುಗಾಡ್ರಿ, ಅದು ಕಂಪ್ಲೀಟಾಗಿ ಕಡಾಯಿ ಬಿಟ್ಟು ಬರ್ತೈತಿ. ಈ ರೀತಿ ತಿರುಗಾಡ್ರಿ. ಆಯಿತು. ನೆಕ್ಸ್ಟ್ ಈಗ ನಾನು ಹಿಟ್ಟನ್ನು ಯಾವ ರೀತಿ ನಾದೋದು ಹೇಳಿ ಏನು ತೋರ್ಸೋಕೆ ಹೋಗಿಲ್ಲ, ಯಾಕಂದ್ರೆ ಅಲ್ಲಿ ಹಿಟ್ಟು ಅಗ್ದಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಗಟ್ಟಿ ಅಂದ್ರೆ ಗಟ್ಟಿಯಾಗೇನ ನಾದ್ಕೋರಿ. ಈ ರೀತಿ ಲಟ್ಸ್ಕೊಂಡು ಇಟ್ಕೋರಿ. ಈ ಅಷ್ಟೇ ಹಿಟ್ಟೊಳಗೆ ಒಂದು 10ರಿಂದ 15 ಮೋದಕನ ರೆಡಿ ಮಾಡ್ಕೋಬೋದು ನೋಡಿರಿ. ನಾನು ಹಿಟ್ಟು ಹಚ್ಚಿ ಈ ರೀತಿ ಲಟ್ಸ್ಕೊಂಡು ಇಟ್ಕೊಂಡೀನಿ. ಈಗ ಫಿಲ್ಲಿಂಗ್ ಮಾಡ್ಕೊಳತ್ತೀನಿ. ಫಿಲ್ಲಿಂಗ್ ಮಾಡ್ಕೊಳಕ್ಕೆ ಇನ್ಕ ಕೊಬ್ಬರಿ ನಾವು ಮ್ಯಾರಿನೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ನೋಡಿರಿ. ಇದು ಕೊಬ್ಬರಿ ಕುಚ್ಕೊಂಡು ಇದನ್ನು ಈ ರೀತಿ ಮೋದಕ ಒಳಗೆ ಮಿಕ್ಸ್ ಮಾಡ್ಕೊಳತ್ತೀನಿ. ಈಗ ನೋಡಿರಿ ಮೋದಕ ರೆಡಿ ಮಾಡ್ಕೋತೀನಿ ನಾನು. ಈ ರೀತಿ ಹಿಡ್ಕೊಂಡು
ಈಗಂತೂ ಎಲ್ಲರೂ ಮೋಲ್ಡ್ ಯೂಸ್ ಮಾಡ್ತಾರೆ ಮೋದಕ್ ಮಾಡೋಕೆ. ಇದು ನೋಡಿರಿ, ಈ ರೀತಿ ಜಸ್ಟ್ ಪ್ರೆಸ್ ಮಾಡಿ ನೀರಿಗೆ ಥರ ಮಾಡಿ ಪ್ರೆಸ್ ಮಾಡಿ ಇದನ್ನು ಒಮ್ಮೆಲೆ ನಾವು ಸೈಡ್ದಿಂದ ತೊಗೊಂಡ್ರೆ ಮೋದಕಗಳು ನೋಡಿರಿ ಎಷ್ಟು ಈಸಿಯಾಗಿ ರೆಡಿ ಆಗ್ತಾವೆ ಅಂಥೇಳಿ ಈ ರೀತಿ ಮಾಡ್ಕೋರಿ. ನೋಡಿರಿ, ಅದೇ ರೀತಿ ನಾನು ಎಲ್ಲ ಮೋದಕನೂ ಮಾಡ್ಕೋತನು. ಇಲ್ಲಿ ಇವತ್ತು ಗಣೇಶ ವಿಸರ್ಜನೆ ಐತಿ ಲಾಸ್ಟ್, ಅದಕ್ಕೋಸ್ಕರ ಇವತ್ತು ನಾನು ಸ್ಪೆಷಲ್ ಮೋದಕ ಮಾಡತ್ತೀನಿ ಪ್ರಸಾದಕ್ಕೋಸ್ಕರ. ನೋಡಿರಿ ಎಷ್ಟು ಈಸಿಯಾಗಿ ಮೋದಕ ರೆಡಿ ಅದು ಅಂಥೇಳಿ. ಬರೀ ಅರ್ಧ ಗಂಟೆಯಲ್ಲೇ ನೀವು ಪಟಾಪಟ್ ಪಟಾಪಟ್ ಅಂಥೇಳಿ ಮೋದಕನ ಎಲ್ಲನೂ ರೆಡಿ ಮಾಡ್ಕೋಬೋದು.
ಈಗ ನೋಡಿರಿ, ಅಷ್ಟು ಮೋದಕ ಎಲ್ಲ ರೆಡಿ ಮಾಡ್ಕೊಂಡಿನಿ. ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡೀನಿ ನಾನು. ಸ್ವಲ್ಪ ಗೋಧಿ ಹಿಟ್ಟನ್ನು ಬಿಟ್ಟು ನೋಡತ್ತೀನಿ ಎಣ್ಣೆ ಕಾದೈತೇನಿಲ್ಲ ಅಂಥೇಳಿ. ಇನ್ನೂ ಕಾದಿಲ್ಲ. ಈಗ ನೋಡಿರಿ, ಒಂದೊಂದಾಗಿ ಎಣ್ಣೆ ಕಡಕ್ ಕಾದ್ಮ್ಯಾಗ ಎಣ್ಣೆ ಒಳಗೆ ಈ ರೀತಿ ಮೋದಕನ ನಾನು ಬಿಟ್ಕೊಳಕತ್ತೀನಿ. ಎಲ್ಲ ಮೋದಕನೂ ಒಮ್ಮೆನೇ ಬಿಟ್ಕೊರಿ, ಜಾಸ್ತಿ ಇದ್ರೆ ಒಮ್ಮೆ ಬಿಟ್ಕೊಳಕ್ಕೆ ಹೋಗ್ಬೇಡ್ರಿ. ಎಷ್ಟು ಹಿಡ್ತಾವಲ್ಲ ಎಣ್ಣೆ ಒಳಗೆ ಅಷ್ಟನ್ನು ಬಿಟ್ಕೊರಿ. ಈಗ ನೋಡಿರಿ, ಇದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಒಂದು 5ರಿಂದ 10 ನಿಮಿಷ ನೀಟಾಗಿ ಬೇಯಿಸ್ಕೊರಿ. ನೋಡಿರಿ, ನಂದು ಪಾತ್ರೆ ಸ್ವಲ್ಪ ತಿಳುವೈತೆ, ಅದಕ್ಕೋಸ್ಕರ ಬೇಗನೆ ಕಲರ್ ಚೇಂಜ್ ಅದು. ನೀವು ದಪ್ಪ ತಳದ ಪಾತ್ರೆ ಇಟ್ಕೊಂಡು ಒಂದು ಲೋ ಫ್ಲೇಮಿನಾಗ ಇಟ್ಕೊಂಡು ನೀವು ಇದನ್ನು ಮಾಡ್ಕೋರಿ. ಈ ವಿಡಿಯೋ ಹೆಂಗಿತ್ತು ಹೇಳಿ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you. ನೋಡಿರಿ ಎಷ್ಟು ಚಂದ ಮೋದಕ ರೆಡಿ ಆಗ್ಯಾವ ಅಂಥೇಳಿ. ಇದೇ ರೀತಿ ನಿಮ್ಮ ಮೋದಕನೂ ರೆಡಿ ಮಾಡ್ಕೋರಿ. ಹಂಗೆ ಗಣೇಶನಿಗೆ ನೈವೇದ್ಯ ಇಡ್ರಿ.
ಕಡಕ್ ಮಾಡಕೈತು.
Thank you for watching.
ಹಿಂಗ್ಯಾಕೆ?
Bye.
ನಾನು ಹುಚ್ಚ ಹತ್ತಿದಂಗ ಮಾಡಾಯ್ತು.